ಹಾಯ್, ಹಲೋ, ನಮಸ್ಕಾರ. ಕನಸು ಲೋಕಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಒಂದು ಮೇಕಪ್ ಇದೆ, ಫ್ರೈಡೇ ಆ್ಯಕ್ಚುಲಿ. ಸೊ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು 4:30 ಆಗಿದೆ. ನಾವೊಂದು 6ಗೆಲ್ಲ ಅಲ್ಲಿರಬೇಕು, ಅಂದರೆ 5:30ಗೆಲ್ಲ ನಾವು ಅಲ್ಲಿರಬೇಕು. ಸೊ ಹಾಗಾಗಿ ಬೇಗನೆ ಹೊರಡ್ತಿದ್ದೀವಿ. ಹಳೆ ಏರ್ಪೋರ್ಟ್ ರೋಡ್ ಅಲ್ಲಿಗೆ ಹೋಗಬೇಕು. ಸೊ ಹಾಗಾಗಿ ನಾನು, ನಮ್ಮ ಅಕ್ಕ ಮತ್ತು ಇನ್ನೊಂದು ಹುಡುಗಿ, ಇಷ್ಟು ಜನನು ಹೋಗ್ತಿದ್ದೀವಿ. ಸೊ ಈ ಒಂದು ದಿನ ಹೇಗೆಲ್ಲ ಹೋಗುತ್ತೆ ಏನು ಅನ್ನೋದನ್ನು ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಈ ಒಂದು ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ. Thank you. So friends, juice ಕುಡಿದು ಹೊರಡ್ತೀನಿ. 4:30ಗೆ ಹೊರಡೋಕ್ಕಿದೆ. ಸೊ ಆಯಿತು ಟೈಮು, ಇವಾಗ ಹೊರಡಬೇಕು. ಲೋಕಿ ಅವರನ್ನೇ ನಂಗೆ ಡ್ರಾಪ್ ಮಾಡ್ತಾರೆ. ಸೊ ಇಲ್ಲಿ ಜಸ್ಟ್ ಮೇನ್ ರೋಡ್ ತನಕ ಅವ್ರು ಡ್ರಾಪ್ ಮಾಡ್ತಾರೆ. ಅಲ್ಲಿಂದ ಅಕ್ಕ ಬಂದು ಪಿಕಪ್ ಮಾಡ್ತಾರೆ. ಸೊ ಅವ್ರ ಜೊತೆ ನಾನು, ಅಕ್ಕ ಮತ್ತು ಇನ್ನೊಂದು ಹುಡುಗಿ ಹೆಲ್ಪ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೀವಿ. ಸೊ ನೋಡೋಣ ಈ ಡೇ ಯಾವ ರೀತಿ ಹೋಗುತ್ತೆ ಅಂತ. ನಡೀರಿ. ಈಗ ಕಾಣಿಸ್ತಾನೆ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಅದು ಇಲ್ಲಿದೆ ಬ್ರೈಟ್ನೆಸ್.
ಇಟ್ಟಿದ್ದೀನಿ.
1.5 ಕಿಲೋಮೀಟರ್ ಇದೆ. ಅದೇ ಹೇಳ್ತಾನೆ ಚನ್ನಘಟ್ಟ ಒಳಗಡೆ ಹೋಗ್ಬೇಕು.
ಹಾ.
1.5 ಕಿಲೋಮೀಟ್ರ್. ಫೈನಲಿ ಲೊಕೇಶನ್ಗೆ ರೀಚ್ ಆದ್ವಿ. 5:30 ಆಗಿದೆ. 4:30ಗೆ ಬಿಟ್ಟು 5:30. ಬಾ, ಇಷ್ಟು ಅರ್ಲಿ ಮಾರ್ನಿಂಗ್ಗೆ 1 ಅವರ್ ಆಗಿದೆ ಅಂದರೆ ನಾವು ರಿಟರ್ನ್ ಹೋಗ್ಬೇಕಾರೆ ಅಕ್ಕ ಮುಗೀತು ನಮ್ಮ ಕತೆ. 2 ಅವರ್ಸಾ?
ಅಯ್ಯೋ ದೇವ್ರೆ. ಫೈನಲಿ ಬಂದು ಎಲ್ರಿಗೂ ರೆಡಿ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಿ ಹೋಯಿತು ಸಹ, ತುಂಬಾ ಚೆನ್ನಾಗಿ ಕೋಪ್ರೇಟ್ ಸಹ ಮಾಡಿದ್ರು. ಜೊತೆಗೆ ಅವರ ಒಂದು ರಿವ್ಯೂಸ್ನ ನಾನು ಕೇಳಿದ್ದೀನಿ, ನೋಡಿ ಹೇಗೆ ಹೇಳಿದ್ದಾರೆ ಏನು ಅನ್ನೋದನ್ನು.
Prabha and team ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. And moreover, she was on time. That really I liked, and their hospitality so nice. ನಮ್ಗೆ ಹೆಂಗೆ ಬೇಕೋ ಮತ್ತೆ ಮತ್ತೆ ಚೇಂಜ್ ಮಾಡಿ, ನಮ್ಮ ಕಾಂಪ್ಲೆಕ್ಷನ್ಗೆಲ್ಲ ಹೆಂಗೆ ಬೇಕೋ ಹಂಗೆ ತುಂಬ ಚೆನ್ನಾಗಿ ಎಲ್ಲ ಬ್ಲೆಂಡ್ ಆಗೋ ಥರ ತುಂಬ ಕಂಫರ್ಟಬಲ್ ಫೀಲ್ ಮಾಡಿಸಿ ಮಾಡಿಕೊಟ್ಟಿದ್ದಾರೆ. Thank you, thank you.
So friends, ಇವಾಗಷ್ಟೇ ಮೇಕಪ್ಪಿಂದ ಮುಗಿಸ್ಕೊಂಡು ಬಂದ್ವಿ. 10:30 ಏನೋ ಆಗಿತ್ತು. ಸಿಕ್ಕಾಬಟ್ಟೆ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ನಾವು ಮಾಡಿದ ಬೇಗನೆ ಬೇಗನೆ ಮೇಕಪ್ ಎಲ್ಲ ಮುಗಿಸ್ಬಿಟ್ವಿ. ಬಟ್ ಹೋಗಿ ಬರೋದಕ್ಕೆ ಟೈಮ್ ಇದೆಯಲ್ಲ, ಹೋಗ್ಬೇಕಾದ್ರೇ ಒಂದು ಮುಕ್ಕಾಲು ಅವರ್ಗೆ ಹೊರಟೋದ್ವಿ. ಬರಬೇಕಾದ್ರೆ ಇದೆಯಲ್ವಾ, ಆ ಒಂದು ಇದನ್ನು ನಿಜವಾಗ್ಲೂ ಅಷ್ಟು ಟ್ರಾಫಿಕ್ಕು, ಅಷ್ಟು ಇದು ಒಂಥರ ಬೇಗ ಎದ್ದಿದ್ದಕ್ಕೂ ಎಷ್ಟು ಹಿಂಸೆ ಅನಿಸ್ತಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಲೇಟಾಗಿ ಬಂದ್ವಿ. ಸೊ 1.5 ಅವರ್ ಏನೋ ನಾವು ಆ ಒಂದು ಟ್ರಾಫಿಕ್ಕಿಂದ ನಾವು ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗಡೆ 1.5 ಅವರ್ ಜರ್ನಿ ಇತ್ತು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಮುಗಿಸ್ಕೊಂಡು ಬಂದೆ. ಸೊ ಬಂದು ನಾನು ಪಾರ್ಲರ್ ಹತ್ರ ಬಂದೆ. ಸೊ ಲೋಕಿ ಗೋಕುಲ್ನ ಅಲ್ಲಿಗೆ ಬಿಟ್ಟಿದ್ರು. ಅಲ್ಲಿಂದ ಇವನನ್ನ ಕರ್ಕೊಂಡು ನಾನು ಮನೆಗೆ ಬಂದು ಮತ್ತೆ ನಾನು ಒಂದು ಸ್ಯಾರಿ ಬ್ಲೌಸ್ನ ಸ್ಟಿಚಿಂಗ್ ಕೊಟ್ಟಿದ್ದೆ. ಸೊ ಅದನ್ನು ಸಹ ತೊಗೊಂಡು ಬಂದೆ. ಅದನ್ನು ಸಹ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಇವಾಗ ರೈಸ್ ಇಟ್ಟಿದ್ದೀನಿ. ಏನೋ ಸ್ಯಾಂಡ್ವಿಚ್ ಮಾಡಿ ಮತ್ತು ಅನ್ನ ಮೊಸರು ಏನೋ ಮಾಡಿಬಿಟ್ಟು ಕಳಿಸಿದ್ದಾರೆ ಮಗನಿಗೆ, ದೊಡ್ಡವನಿಗೆ. ಸೊ ಇವಾಗ ಸದ್ಯಕ್ಕೆ ಸೊಪ್ಪು ಸಾಂಬಾರು ಇದೆಯಲ್ವಾ, ಅದಕ್ಕೆ ನಾನು ರೈಸ್ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಕಸ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ರೆ ಆಗೋಗುತ್ತೆ. ಅದಾದಮೇಲೆ ಊಟ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೋಬೇಕು. ಎದ್ದಾದಮೇಲೆ ನಾನು ಯಾವ ಬ್ಲೌಸ್ ಹೊಲಿಸಿದ್ದೀನಿ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಮೇಕಪ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಅದನ್ನು ಸಹ ರಿವ್ಯೂಸ್ ಹೇಳಿದ್ದಾರೆ. ಅದನ್ನು ಸಹ ನಾನು ವೀಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ, ನೀವು ಒಂದ್ಸಲಿ ಚೆಕ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಇವಾಗ ಸ್ವಲ್ಪ ಮನೆಯೆಲ್ಲ ಗುಡಿಸಿ ಒರೆಸ್ಬಿಡೋಣ, ಯಾಕಂದರೆ ಬೇಗನೆ ಬೇರೆ ಹೊರಟಿದ್ದಲ್ವಾ. ಸೊ ಹಾಗಾಗಿ ಬೆಳಿಗ್ಗೆನೇ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ. ಜಸ್ಟು ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡ್ಕೊಂಡು ಹೋಗಿದ್ದಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಇವಾಗ ಕೆಲಸ ಶುರು ಮಾಡೋಣ.
ಸೊ ಫ್ರೆಂಡ್ಸ್, ನಾನು ಬ್ಲೌಸ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ನಾನು ಸಹ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಪಾರ್ಲರ್ದು ಐಟಮ್ಸ್ ಎಲ್ಲ ಸ್ವಲ್ಪ ತರಬೇಕಿತ್ತು, ಖಾಲಿಯಾಗಿತ್ತು. ಸರಿ ಅಂತ ಹೇಳಿ ಹೋಗಿದ್ದೆ. ಏನೆಲ್ಲ ತೊಗೊಂಬಂದೆ ಅಂದರೆ ಲ್ಯಾಸಸ್ ಬೇಕಾಗಿತ್ತು ಬೇರೆ, ಮತ್ತು ಹೇರ್ ಎಕ್ಸ್ಟೆನ್ಷನ್ ಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಡು ಈಗಷ್ಟೇ ಬಂದು ಕಾಫಿ ಕುಡಿದ್ಬಿಟ್ಟು ನಾನು ನಿಮ್ಮ ಜೊತೆ ಹೇಳಿದ್ದೆ ಬ್ಲೌಸ್ ಶೇರ್ ಮಾಡ್ತೀನಿ ಅಂತ. ಸೊ ಈ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಥ್ರೆಡ್ ವರ್ಕ್ ಇರುತ್ತೆ, ಇದು ಥ್ರೆಡ್ ವರ್ಕ್ ಆಗಿರುತ್ತೆ. ಸೊ ಈ ಥರ ನೀಟಾಗಿ ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ನನ್ನ ಒಂದು ಮದುವೆ ಸ್ಯಾರಿಗೆ ಬ್ಲೌಸ್ನ ನಾನು ಈ ಥರ ಹೊಲಿಸ್ಕೊಂಡಿದ್ದೀನಿ. ಸೊ ನೋಡಿ, ಈ ಒಂದು ಸ್ಯಾರಿನ ನಾನು ನಮ್ಮ ಅನುಷಾದು ಶ್ರೀಮಂತಕ್ಕೆ ವೇರ್ ಮಾಡೋಣ ಅಂತ ಹೇಳಿ ಈ ಥರ ರೆಡಿ ಮಾಡಿಸಿರೋ ಅಂಥದ್ದು. ಸೊ ಏನೇ ಆಗಲಿ ಫ್ರೆಂಡ್ಸ್, ನಮ್ಮ ಒಂದು ಮದುವೆ ಸೀರೆದು ಬ್ಲೌಸು ಅವಾಗ ಹೊಲಿಸಿದ್ದು ಸ್ವಲ್ಪ ಜಾಸ್ತಿ ಬಟ್ಟೆನೇ ಬಿಡಿಸಿ ಸ್ಟಿಚ್ ಮಾಡಿಸಿದ್ರೆ ಈ ಥರ ಆಲ್ಟರ್ನೇಟಾಗಿ ನಾವು ಯೂಸ್ ಮಾಡೋ ಅಂಥ ನೆಸೆಸಿಟಿ ಇರಲ್ಲ. ಬಟ್ ಅವಾಗ ತುಂಬಾ ಸಣ್ಣ ಐತೆ. ಎಷ್ಟು ಸಣ್ಣ ಇದೆ ಅಂದರೆ ನಂದು ಗೋಲ್ಡ್ ಬ್ಯಾಂಗಲ್ ಇವಾಗ ಆಗಲ್ಲ, ಅಷ್ಟು ಸಣ್ಣ ಐತೆ. ನೋಡಿದ್ರೆ ಅದು ಮೇ ಬಿ ಒಂದು 2 2 ಇರ್ಬೋದೇನೋ ಸೈಜ್ ಗೋಲ್ಡ್ ಬ್ಯಾಂಗಲ್ದು, ಅಷ್ಟು ಸಣ್ಣ ಇದ್ದಿತ್ತು. ಬಟ್ ಇವಾಗ ನೋಡಿದ್ರೆ ಈ ಥರ ಆಂಬಡೆ ಥರ ಊದ್ಕೊಂಡ್ಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಂತ ಹೇಳಿ ಈ ಒಂದು ಬ್ಲೌಸ್ ಡಿಸೈನ್ನ ನಾನು ಮಾಡಿಸಿದ್ದೀನಿ. ಸೊ ಈ ರೀತಿ ಇದೆ. ಮೇಲ್ಗಡೆನೂ ಅಷ್ಟೇ ಸ್ವಲ್ಪ ಪ್ಲೈನಾಗಿರಲಿ ಅಂತಲೇ ನಾನೇ ಇದು ಮಾಡಿರೋದು. ಅದಾದ ನಂತರ ಕೆಳಗಡೆಗೆ ಸ್ವಲ್ಪ ಬುಟ್ಟ ಬುಟ್ಟ ಥರ ಕೊಡಿಸಿದ್ದೀನಿ. ಇದೆಲ್ಲನೂ ಫುಲ್ಲು ಮಿಷಿನ್ ವರ್ಕ್ ಆಗಿರುತ್ತೆ, ಯಾವುದೇ ಥರ ಹ್ಯಾಂಡ್ ವರ್ಕ್ ಅಲ್ಲ. ಸೊ ಎರಡೂ ಹ್ಯಾಂಡ್ಸ್ಗೂ ಇದೇ ಥರನೇ ಮಾಡಿಸಿರೋದು. ಸೊ ತುಂಬಾ ಚೆನ್ನಾಗಿದೆ ಡಿಸೈನ್ ಅಂತೂ, ಬಟ್ ಸ್ವಲ್ಪ ಪಿಂಕ್ ಜಾಸ್ತಿ ಆಯ್ತೇನೋ ಅಂತ ನನಗನ್ನಿಸ್ತಿದೆ. ಬಟ್ ಹಾಕ್ಕೊಂಡು ನೋಡೋಣ ಯಾವ ರೀತಿ ಇರುತ್ತೋ ಹಾಕ್ಕೊಂಡಾಗ ಏನು ಅಂತ. ಸೊ ನೋಡಿ, ಈ ರೀತಿ ಇದೆ. ಫುಲ್ ಡಿಸೈನ್ ಸ್ಲೀವ್ಗೆ ಈ ಥರ ಮಾಡಿಸ್ಕೊಂಡಿದ್ದೀನಿ. ಎಡ್ಜಲ್ಲೂ ಅಷ್ಟೇ ಈ ಥರ ಒಂದು ಜಸ್ಟ್ ನನಗಿದು ಸ್ಯಾರಿಯಲ್ಲಿ gold and yellow, pink, brown ಇಷ್ಟು ಕಲರ್ ಕಾಂಬಿನೇಷನು ಆ ಸ್ಯಾರಿಯಲ್ಲಿದೆ. ಸೊ ತೋರಿಸ್ತೀನಿ ನಿಮಗೆ. ಆ ಒಂದು ಕಾಂಬಿನೇಷನ್ ಆಗಿ ಈ ಒಂದು ಬ್ಲೌಸ್ನ ನಾನು ರೆಡಿ ಮಾಡಿಸ್ಕೊಂಡಿದ್ದೀನಿ. ಮತ್ತು ಫ್ರಂಟಿಗೆ ಈ ರೀತಿ ರೆಡಿ ಮಾಡಿಸಿರೋವಂಥದ್ದು. ಟೈಯಿಂಗು ಸಹ ಇದೆ, ನಾರ್ಮಲಾಗಿ ಟೈಯಿಂಗ್ ಇಡ್ಸಿದ್ದೀನಿ ಅಷ್ಟೇ. ಸೊ ಈ ಒಂದು ಸ್ಯಾರಿ ಬ್ಲೌಸ್ ಯಾವ ರೀತಿ ಇದು ಸ್ಯಾರಿ ಯಾವುದು ಅಂತ ಹೇಳಿದ್ರೆ ನೋಡಿ, ಇದಕ್ಕೆ ಈ ಕಾಂಬಿನೇಷನ್ ಆಗಿ ನಾನು ಮಾಡಿಸಿರೋ ಅಂಥದ್ದು. ಸೊ ಇದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂತ ಅನಿಸುತ್ತೆ. ಬಟ್ ನಾನು ಈ ಬಾರ್ಡ್ರ್ ಕಲರ್ನ ನಾನು ಬ್ಲೌಸ್ನ ಮ್ಯಾಚ್ ಮಾಡಿರೋ ಅಂಥದ್ದು. ಸೊ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ವಾ, ಪಿಂಕ್, ಗೋಲ್ಡ್ ಆ್ಯಂಡ್ ಯೆಲ್ಲೋ ಆ ಕಾಂಬಿನೇಷನಲ್ಲಿ ನಾನು ಮಾಡಿದ್ದು. ಬಟ್ ನಾನು ಅವ್ರಿಗೆ ಪಿಂಕ್ ಜಾಸ್ತಿ ಹೈಲೈಟ್ ಬೇಡ, ಸ್ವಲ್ಪ ಎಲ್ಲೋ ವಿಷಯಲ್ಲಿ ಸ್ವಲ್ಪ ಹೈಲೈಟ್ ಕೊಡಿ, ಪರವಾಗಿಲ್ಲ ಕಾಣಿಸಿಲ್ಲ ಅಂದರು ಅಂತ ನಾನು ಹೇಳಿದ್ದೆ. ಬಟ್ ಅವರು ಹಿಂದಿಯವರು, ನಾನು ಸ್ವಲ್ಪ ಹಿಂದಿ ನನಗಷ್ಟು ನೀಟಾಗಿ ಬರಲ್ಲ. ಅವ್ರಿಗೆ ಹೇಳಿದೆ, ಬಟ್ ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಂಡ್ರು ಏನೋ ನನಗೂ ಗೊತ್ತಿಲ್ಲ. ಬಟ್ ಪಿಂಕಲ್ಲಿ ತುಂಬ ಹೈಲೈಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಸೊ ಇದನ್ನು ವೇರ್ ಮಾಡಲೇಬೇಕು. ಸೊ ಈ ಒಂದು ಬ್ಲೌಸ್ನ ನಾನು ನಮ್ಮ ಅನುಷಾ ಅವ್ರದ್ದು ಶ್ರೀಮಂತಕ್ಕೆ ಅಂತ ಹೇಳಿ ರೆಡಿ ಮಾಡಿಸ್ಕೊಂಡಿರೋವಂಥದ್ದು. ಇದನ್ನು ಇವಾಗ ಪ್ರೀಪ್ಲೀಟಿಂಗ್ ಮಾಡಿ ಇಡೋಣ ಅಂದ್ಕೊಂಡಿದ್ದೀನಿ. ಟೈಮ್ ಇದ್ದರೆ ಸ್ವಲ್ಪ ಮೇಲ್ಗಡೆ ಟೆರೆಸೆಲ್ಲ ಕ್ಲೀನ್ ಮಾಡಬೇಕು. ಟೆರೆಸೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಟೈಮ್ ಇದ್ದರೆ ಈ ಒಂದು ಸ್ಯಾರಿದು ಪ್ರೀಪ್ಲೀಟಿಂಗ್ ಮಾಡಿ ಐರನ್ ಮಾಡಿ ಎತ್ತಿಟ್ಬಿಡ್ತೀನಿ. ಆವತ್ತಿನ ದಿನಕ್ಕೆ ಉಟ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹಾಗಾಗಿ ಜೊತೆಗೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ನಾನು ಅನುಷಾ ಅವರು ಶ್ರೀಮಂತಕ್ಕೆ ಏನು ಪರ್ಚೇಸ್ ಮಾಡಿದ್ದಾರೆ ಏನು ಅನ್ನೋದು ಸಹ ಒಂದು ವ್ಲಾಗ್ ಮಾಡಿ ನಾನು ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಈ ಒಂದು ವ್ಲಾಗಲ್ಲಿ ಇವತ್ತಿನ ವ್ಲಾಗ್ ಯಾವ ರೀತಿ ಇದೆ ಏನು ಅಂತ ನೀವು ನೋಡ್ತಾನೇ ಇದ್ದೀರಾ. ಸೊ ಇವಾಗ ಒಂದು ವೇಳೆ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಬೇರೆ ಯಾವ ಥರ ವೀಡಿಯೋ ಬೇಕು ಅಂತ ಕೇಳಿದ್ರೂ ಸಹ ನಾನು ನನ್ನ ಕೈಯಲ್ಲಾದರೆ ಅದನ್ನು ಸಹ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಇವಾಗ ಟೆರೆಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು ಇದನ್ನು ಫ್ರೀ ಪ್ಲೀಟಿಂಗ್ ಮಾಡಿ ಎತ್ತಿಟ್ಕೊಂಬಿಡೋಣ. ಮತ್ತು ಬಟ್ಟೆ ಎಲ್ಲ ಫೋಲ್ಡ್ ಮಾಡೋಕ್ಕಿದೆ, ಊರಿಗೆ ಹೋಗಿ ಬಂದು ವಾಶ್ ಮಾಡಿ ಹಾಕಿರೋ ಬಟ್ಟೆಗಳೆಲ್ಲ ಹಾಗೇ ಇದೆ. ಸೊ ಬನ್ನಿ ಹಾಗಾದರೆ ಇವಾಗ ಟೆರೆಸ್ ಮೇಲೆ ಹೋಗೋಣ. ಸೊ ನಮ್ಮ ಮೋಟು ಮಧ್ಯಾಹ್ನ ಮಲಗಿದ್ದ ನಮ್ಮ ರೂಮಲ್ಲಿ, ಹಾಗಾಗಿ ಎಲ್ಲ ಬಿಸಾಡಿ ಹೋಗಿದ್ದಾನೆ. ಅವನಿಗೆ ಟ್ಯೂಷನ್ ಬೇರೆ ಇದೆಯಲ್ವಾ, ಹಾಗಾಗಿ ಅವನು ಹೋಗಿದ್ದಾನೆ. ಇವಾಗ ಟೆರೆಸ್ ಮೇಲೆ ಹೋಗೋಣ ಬನ್ನಿ. ಏನೋ ಫ್ರೆಂಡ್ಸ್, ವೆದರ್ ನೋಡ್ತಿದ್ರೆ ಮಳೆ ಬರೋ ಆಗಿದೆ. ಮಳೆ ಬಂದರೆ ಒಂಥರ ಖುಷಿನೇ. ಈ ಬಟ್ಟೆ ಎಲ್ಲ ತೆಗೆದ್ಬಿಡೋಣ ಫಸ್ಟು. ಹಬ್ಬದ ಎಷ್ಟೊಂದು ಬಟ್ಟೆಗಳಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಇವಾಗ ಮಡ್ಚ್ಬಿಡೋಣ. ಅದಕ್ಕೂ ಮುಂಚೆ ಇದನ್ನೆಲ್ಲ ತೆಗೆದೆಲ್ಲ ಹಾಕಿಬಿಟ್ಟು ಟೆರೆಸೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ. ಓ, ಇಷ್ಟು ಬಟ್ಟೆ ಇದೆ. ಸೊ ಇವಾಗ ನೀರು ಬಿಟ್ಟಿದ್ದೀನಿ, ಟೆರೆಸೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ. ಸೊ ಫ್ರೆಂಡ್ಸ್, ಟೆರೆಸೆಲ್ಲ ಕ್ಲೀನ್ ಮಾಡಿದೆ. ಸೊ ಗೌತಮ್ ಮೇಲ್ಗಡೆ ಯಾವ ರೀತಿ ಕ್ಲೀನ್ ಮಾಡಿದ್ದಾನೆ ನೋಡ್ಕೊಂಬರೋಣ. ಇಲ್ಲಂತೂ ಎಲ್ಲ ಕ್ಲೀನ್ ಆಯಿತು. ಮೇಲ್ಗಡೆ ಹೋಗೋಣ ಬನ್ನಿ. ವ್ಯೂನು ತುಂಬ ಚೆನ್ನಾಗಿದೆ. ಸನ್ಸೆಟ್ ಆಗ್ತಾ ಇದೆ, ತೋರಿಸ್ತೀನಿ. ವಾವ್, ಸಕ್ಕತ್ತಾಗಿದೆ ಅಲ್ಲಿ. ಸನ್ಸೆಟ್ ಆಗ್ತಿರೋದನ್ನ ತೋರಿಸ್ತೀನಿ. ಸೂಪರಾಗಿ ಅನ್ನಿಸ್ತಿದೆ.
ಸಖತ್ತು ಕ್ಯಾಪ್ಚರ್ ಅಲ್ಲ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಇಲ್ಲೂ ಅಷ್ಟೇ ಗೌತಮ್ ನೀಟಾಗೆಲ್ಲ ತೊಳೆದಿದ್ದಾನೆ. ಇಲ್ಲಂತೂ ಉಜ್ಜಿ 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 ನಮಗಂತೂ ಸಾಕು ಸಾಕಾಗೋಗುತ್ತೆ ಫ್ರೆಂಡ್ಸ್, ಅಷ್ಟು ಕ್ಲೀನ್ ಮಾಡಬೇಕಿಲ್ಲಂತೂ. ಕರ್ಬೇವಿನ ಗಿಡ ನೋಡಿ. ಸೊ ತುಂಬಾ ಚೆನ್ನಾಗಿದೆ ಇವಾಗಂತೂ ವೆದರು. ಯಾವ ರೀತಿಯೂ ಇದೆ ನೋಡಿ ವ್ಯೂಸ್, ಸಕ್ಕತ್ತಾಗಿದೆ ಫ್ರೆಂಡ್ಸ್. ಯಾವ ರೀತಿ ನನ್ನ ಫೇಸ್ ಮೇಲೆ <laughs> ಸನ್ರೈಸ್ ಅಂದರೆ ಸನ್ಸೆಟ್ ಹಾಕ್ತಿರೋವಂಥದ್ದು ಯಾವ ರೀತಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ. ಅಪ್ಪ ತಂಗಾಳಿ, ಒಂಥರ ಬೇಸಿಗೆಯಲ್ಲಿ ಒಂಥರ ಈ ಥರ ಗಾಳಿ ಬೀಸಿದಾಗ ಎಷ್ಟು ಆರಾಮ್ ಅನಿಸುತ್ತೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಖುಷಿ ಅನಿಸುತ್ತೆ. ಸೊ ಎಲ್ಲನೂ ನೀಟಾಗಿ ಬೆಳೀತಾ ಇದೆ, ಸೊಪ್ಪಿನ ಗಿಡನೂ ಸಹ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ವೆದರ್. ಇವಾಗ ಹೋಗ್ಬಿಟ್ಟು ಕೆಳಗಡೆ ಬಟ್ಟೆ ಮಡ್ಚೋಣ ಬನ್ನಿ ಫ್ರೆಂಡ್ಸ್. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಬೇರೆ ಏನೋ ಸ್ಪೆಷಲಾಗಿ ಏನೂ ಇಲ್ಲ, ಸ್ಪೆಷಲ್ ಇದ್ದಿದ್ದರೆ ಕಂಟಿನ್ಯೂ ಮಾಡ್ತಿದ್ದೆ. ಏನಿಲ್ಲ, ಅದೇ ಅಡುಗೆ, ಅದೇ ತಿಂಡಿ, ಅದೇ ಊಟ ಮಾಡು, ಮಲ್ಗು, ಇಷ್ಟೇ ಇರೋದ್ರಿಂದ ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank for watching. See in the next vlog. Bye bye.